ಹಲೋ, ನಾನಿವತ್ತೊಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಕಡಲೆ ಬೀಜನ ನೆನೆಸಿಟ್ಕೊಂಡಿದ್ದೀನಿ. ಅಂದರೆ 1 ಅವರ್ ನೆನೆಸಿದ್ರೆ ಸಾಕು. ಅದಕ್ಕೆ ಬೈಂಡಿಂಗ್ ಮಾಡೋಕ್ಕೆ ಕಡಲೆ ಹಿಟ್ಟು, ಅಚ್ಕಾರದ ಪುಡಿ, 2 ಚಟ್ಕಿ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು 1/4 ಸ್ಪೂನು ಅರಿಶಿನ ತೊಗೊಂಡಿದ್ದೀನಿ. ಈಗ ಮಾಡೋಣ. ಮೊದಲಿಗೆ ನಾನು ಈ ಕಡಲೆ ಬೀಜನ ಚೆನ್ನಾಗಿ ತೊಳೆದು ನೀರನ್ನು ಬಸಿದು ತಗೊತೀನಿ. ಒಂದು ಬಟ್ಲಿಗೆ ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಮತ್ತು ತೊಗೊಂಡಿರುವಂತಹ ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ, ಅಚ್ಕಾರದ ಪುಡಿ, ಅರಿಶಿನ ಎಲ್ಲನೂ ಹಾಕ್ತಾಯಿದ್ದೀನಿ. ಹಾಗೆ ಕಡಲೆ ಹಿಟ್ಟು ಎಷ್ಟು ಹಿಡಿಸುತ್ತೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳೋಣ. ಈಗ ಇದನ್ನ ಕಲಿಸ್ಕೊತೀನಿ. ನೀರು ಬೇಕಿದ್ದರೆ ನೋಡಿಕೊಂಡು ಅದು ನೀಟಾಗಿ ಬೈಂಡಿಂಗ್ ಆಗ ಮಾತ್ರನೇ. ಹಾಗಾಗಿ ನನಗೀಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಚುಮುಕಿಸ್ಕೋಬೇಕು. ನನಗೆ ನೀರು ಸ್ವಲ್ಪ ಅಷ್ಟೇ ಬೇಕಾಗಿರೋದು. ಹಾಂ, ಇಷ್ಟಾದರೆ ಸಾಕು. ಈಗ ಇದನ್ನು ನಾನು ಸ್ವಲ್ಪ ನೆನೆಯಕ್ಕಿಡ್ತೀನಿ. ಈ ಎಣ್ಣೆ ಕಾಯಕ್ಕಿಟ್ಕೊಳ್ಳೋಣ ಅಷ್ಟರೊಳಗೆ. ಈಗ ಕಾಯಕ್ಕೆ ಮೀಡಿಯಮ್ ಉರಿಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಕರಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಈಗ ಎಣ್ಣೆ ಬಿಸಿಯಾಗಿದೆ. ಮಾಡಿಕೊಂಡಿರುವಂತಹ ಒಂದೊಂದೇ ಮಸಾಲೆನ, ಕಡಲೆ ಬೀಜನ ಹಾಕೋಣ. ನಿಧಾನಕ್ಕೆ ಹಾಕಿ.
ಇದು ಈಗ ರೆಡಿಯಾಗಿದೆ. ಇದನ್ನು ತೆಗೆಯೋಣ. ಮತ್ತೊಂದು ಸರಿ ಇನ್ನೊಂದು ಸ್ವಲ್ಪ ಉಳಿದಿದೆ, ಅದನ್ನು ಎಣ್ಣೆಗೆ ಹಾಕ್ಕೊಳ್ಳೋಣ. ಇದು ರೆಡಿಯಾಗಿದೆ, ತೆಗೆಯೋಣ ಈಗ. ನೋಡಿ, ಬಿಸಿ ಬಿಸಿಯಾದ ರುಚಿ ರುಚಿಯಾದ ಮಸಾಲೆ ಕಡಲೆ ಬೀಜ ಈಗ ರೆಡಿಯಾಗಿದೆ. ನೀವು ಕೂಡ ಮಾಡ್ಕೊಂಡು ತಿಂದು ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ನಾನಿಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.